DCC bank ಚುನಾವಣೆಯ ರಣಕಹಳೆಯಲ್ಲಿ ಸವದಿ ವಿರುದ್ಧ ಮಹೇಶ್ ಕುಮಟಳ್ಳಿಯನ್ನ ನಿಲ್ಲಿಸಿ ಅಲ್ಲಿ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂತಹ ಈ ಬಿಗ್ ಪ್ಲಾನ್ ಅನ್ನ ಮಾಡ್ತಿರೋದು ಯಾರಪ್ಪ ಅಂತಂದ್ರೆ Ramesh jarkiholi. ನಿಮಗೆ ಹಿಂದೆ ಎಲ್ಲ ಗೊತ್ತಿದೆ, ಈ Laxman savdi ಅವರನ್ನ ಹೇಗಾದ್ರೂ ಮಾಡಿ ಮನಿಸ್ಲೇಬೇಕು, ಸೋಲಿಸಲೇಬೇಕು ಅನ್ನುವ ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ Ramesh jarkiholi ಎಂಎಲ್ಎ ಎಲೆಕ್ಷನ್ದಲ್ಲೂ ಕೂಡ ಪೈಪೋಟಿ ಮಾಡಿ ಕುಮಟಳ್ಳಿ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ. ಆದ್ರೆ ಗೊತ್ತಾ, ಅದೇನೋ ಅವ್ರ ಕಡೆ ಇದನ್ನಾಗ್ಲಿಲ್ಲ, ಗೆಲುವಾಗ್ಲಿಲ್ಲ, ಸೊ ನಡೆದು ಹೋಯ್ತು. ಆದ್ರೆ ಈಗ DCC ಬ್ಯಾಂಕ್ನ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ, ಈಗ ಸದ್ಯಕ್ಕೆ ನಡೀತಾ ಇರ್ತಕ್ಕಂತಹ DCC ಬ್ಯಾಂಕ್ನ ಚುನಾವಣೆಯ ರಣಕಹಳೆಯಲ್ಲಿ ಈಗಲೂ ಕೂಡ ಕುಮಟಳ್ಳಿ ಅವರನ್ನ ಆರಿಸಿಕೊಂಡು ಬರಬೇಕು ಅನ್ನುವ ನಿಟ್ಟಿನಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಲಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಸ್ವತಃ Laxman savdi ಅವರ ಕ್ಷೇತ್ರವಾದ ಅಥಣಿ ಮತಕ್ಷೇತ್ರದಲ್ಲೇ ಬಂದು ಪ್ರಚಾರವನ್ನ ಮಾಡಿ Laxman savdi ಅವರನ್ನ ನಿಂದಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಗಾದ್ರೂ ಮಾಡಿ DCC ಬ್ಯಾಂಕ್ನಲ್ಲಿ ಈ ಬ್ಯಾಂಕ್ನ ಚುನಾವಣೆಯಲ್ಲಿ ಮಹೇಶ್ ಕುಮಟಳ್ಳಿಗೆ ಅಧಿಕಾರ ಸಿಗಬೇಕು. DCC ಬ್ಯಾಂಕ್ನ ಚುನಾವಣೆಯಲ್ಲಿ ಈ ಗೆಲುವು ಮಹೇಶ್ ಕುಮಟಳ್ಳಿದಾಗಬೇಕು ಅಂತೇಳಿ Ramesh jarkiholi ಮಾಡ್ತಾ ಇರುವಂತಹ ಸಹಸ್ತ್ರಗಳು ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ನಿಮಗೆ ಗೊತ್ತಿದೆ, ಸುಮಾರು ವರ್ಷಗಳ ಹಿಂದೆ ಲಕ್ಷ್ಮಣ್ ಸವದಿಯವರು ಕೂಡ ಈ DCC ಬ್ಯಾಂಕ್ನ ಹುದ್ದೆಯನ್ನು ಪಡ್ಕೊಂಡಿದ್ರು. ಅವರು ಅಧಿಕಾರವನ್ನು ಕೂಡ ನಡೆಸ್ಕೊಂಡು ಬಂದ್ರು, ಅದೆಲ್ಲ ಆಯಿತು. ಅದಾದ ನಂತರದಲ್ಲಿ ಯಾವುದೇ ಒಂದು ಇದನ್ನಿರಲಿಲ್ಲ. ಬಟ್ ಈಗ ಮತ್ತೆ ಅವರು ಚುನಾವಣೆಗೆ ನಿಂತ್ಕೊಳ್ತಾ ಇರುವಂತಹ ಕಾರಣಾಂತರಗಳಿಂದ ಯಾರು Laxman savdi ಅವರು ಮತ್ತೆ ಚುನಾವಣೆಯ ಒಂದು ಹಂತದಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತಹ ಕಾರಣದಿಂದ ಈಗ Ramesh jarkiholi ಕೂಡ ಈ ಕುಮಟಳ್ಳಿ ಅವರನ್ನ ಸ್ಪರ್ಧೆ ಮಾಡಿಸಿ ಈ ಚುನಾವಣೆಯಲ್ಲಿ, ಅಂದ್ರೆ DCC ಬ್ಯಾಂಕ್ನ ಚುನಾವಣೆಯಲ್ಲಿ ಕುಮಟಳ್ಳಿಯವರನ್ನ ಜಯಗೊಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ ಅಥಣಿಯ ಮತಕ್ಷೇತ್ರದಲ್ಲಿ. ಮತ್ತು ಅವರು ಮಾಡ್ತಾ ಇರುವಂತಹ ಈ ಒಂದು ಪ್ರಚಾರ ಆಗಿರಬಹುದು ಅಥವಾ ಕುಮಟಳ್ಳಿಯವರ ಪರವಾಗಿ ನಿಲ್ತಕ್ಕಂಥದ್ದಾಗಿರಬಹುದು, ಇದರ ಹಿಂದೆ ಏನು ಶ್ಲಾಘನೀಯ ಇದೆ ಅಂತ ನಾವು ಹುಡುಕ್ತಾ ಹೋಗೋದಾದ್ರೆ ಇಲ್ಲೊಂದು ಇದೆ ಉತ್ತರ. Laxman savdi Ramesh jarkiholi ಅಂದಾಗ ನಿಮಗೆ ಗೊತ್ತಿದೆ ಯಾವ ರೀತಿ ಬಿಗ್ ಫೈಟ್ ನಡೆಯುತ್ತೆ, ಅವರ ಮಧ್ಯೆ ಎಷ್ಟೆಷ್ಟು ದೊಡ್ಡ ಮಟ್ಟದ ಆಕ್ರೋಶಗಳಿವೆ, ಎಷ್ಟು ಕದನಗಳಿವೆ ಅಂತ. ಇವರನ್ನ ಕಂಡ್ರೆ ಇವರಿಗಾಗಲ್ಲ, ಇವರನ್ನ ಕಂಡ್ರೆ ಇವರಿಗಾಗಲ್ಲ. ಯಾವಾಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬರ್ತಾರೋ Ramesh jarkiholi, ಆವಾಗ ವಕ್ರದಶೆ ಶುರುವಾಯಿತು. ಯಾರಿಗೆ ಅಂತಂದ್ರೆ Laxman savdi ಅವರಿಗೆ. ಕಾರಣ ಇಷ್ಟೇ, Ramesh jarkiholi ಕಾಲಿಟ್ಟ ತಕ್ಷಣನೇ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವತ್ತಿಂದ ಮರ್ಯಾದೆ ಅನ್ನೋದನ್ನ ಭಾರತೀಯ ಜನತಾ ಪಾರ್ಟಿ Laxman savdi ಅವರಿಂದ, ಅಂದ್ರೆ Laxman savdi ಅವರಿಗೆ ಕೊಡೋದನ್ನ ನಿಲ್ಲಿಸ್ಬಿಡುತ್ತೆ.
Laxman savdi ಅವರಿಗೆ ಯಾವುದೇ ರೀತಿಯಾದಂತಹ ಗೌರವವನ್ನು ಕೊಡೋದನ್ನು ನಿಲ್ಲಿಸ್ಬಿಡುತ್ತೆ ಮತ್ತು ಇದ್ದಕ್ಕಿದ್ದಂತೆ DCM ಮಾಡಿದಂಥವ್ರನ್ನ ಕೆಳಗಿಳಿಸ್ಬಿಡುತ್ತೆ. ಯಾಕೆ ಗೊತ್ತಾ? ಅಲ್ಲಿ ಎಲ್ಲ ಕಿಂಗ್ ಪಿನ್ ಆಗಿದ್ದು Ramesh jarkiholi. ಭಾರತೀಯ ಜನತಾ ಪಾರ್ಟಿಯನ್ನ ಕೈವಶ ಮಾಡ್ಕೊಂಡಿದ್ದು Ramesh jarkiholi. ಹಾಗಾಗಿ ಲಕ್ಷ್ಮಣ್ ಸವದಿಯವರನ್ನ ಭಾರತೀಯ ಜನತಾ ಪಾರ್ಟಿಯಿಂದ ಏನು ದಬ್ಬಿದ್ರು ಅಂತಂದ್ರೆ ಇವರು ಬಂದ್ರು ನಮಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಬಂದ್ರು, ಅದೇ ಆ ರೀತಿ ಪ್ಲಾನ್ ಮಾಡಿ ದಬ್ಬಿದ್ರಲ್ಲ, ಅದಕ್ಕೆಲ್ಲ ಕಾರಣ ಕೂಡ ಕಾರಣೀಭೂತ ಕಾರಣೀಕರ್ತ Ramesh jarkiholi. ಈ Ramesh jarkiholi ಅವರು ಯಾಕೆ ಈ ಸವದಿಯನ್ನ ಟಾರ್ಗೆಟ್ ಮಾಡ್ತಾನೆ ಇರ್ತಾರೆ ಅಥವಾ ಸೌದಿ ವಿರುದ್ಧ ಅವರು ಆಕ್ರೋಶ ಹೊರ ಹಾಕ್ತಾನೆ ಇರ್ತಾರೆ, ಸವದಿಯ ವಿರುದ್ಧ ನಿಂತ್ಕೊಡ್ತಾರೆ ಅಂದ್ರೆ, ಇಡೀ ಜಾರಕಿಹೊಳಿಯ ಕುಟುಂಬ ಸವದಿ ಅವರನ್ನ ಯಾಕೆ ಆ ರೀತಿ ಮಾತನಾಡುತ್ತೆ ಅಥವಾ ಯಾಕೆ ಆ ರೀತಿ ಆದಂತಹ ಆಕ್ರೋಶವನ್ನ ಭರಿತವಾಗಿಟ್ಕೊಳ್ಳುತ್ತೆ ಅಂದ್ರೆ ಕಾರಣ ಇದೆ. Ramesh jarkiholi Laxman savdi ಮಧ್ಯೆ ದೊಡ್ಡ ಪೈಪೋಟಿಗಳು ನಡೀತಾನೆ ಇರುತ್ತೆ. ಕಾರಣ ಇಷ್ಟೇ. ಆಮೇಲೆ Ramesh jarkiholi ಬಹಳ ಬಲಿಷ್ಠ ಧೈರ್ಯವಾಗಿ ಮಾತನಾಡ್ತಾರೆ, ಲಕ್ಷ್ಮಣ್ ಸವದಿಯವರು ಕೂಡ ಬಹಳ ಚೆನ್ನಾಗಿ ಮಾತನಾಡ್ತಾರೆ. ಆದ್ರೆ ಲಕ್ಷ್ಮಣ್ ಸವದಿಯವರು ಉತ್ತರವನ್ನ ಕೊಡೋದಕ್ಕೆ ಈ ಬಾರಿ ಹೋಗೋದಿಲ್ಲ. ಕಾರಣ ಯಾಕಂತಂದ್ರೆ ಈಗ ಬಹಳ ದೊಡ್ಡ ಮಟ್ಟದ ಕಷ್ಟದಲ್ಲಿ ಈಗ ಅವರು ಇದ್ದಾರೆ. ಕಾರಣ ಇಷ್ಟೇ, ಈ ಕಡೆ ಕಾಂಗ್ರೆಸ್ನಲ್ಲಿ ಅಣ್ಣ ಸತೀಶ್ ಜಾರಕಿಹೊಳಿ ಇದ್ದಾರೆ, ಬಿಜೆಪಿಯಲ್ಲಿ Ramesh jarkiholi ಇದ್ದಾರೆ. ಇನ್ನು ಇವಾಗ ಒಂದು ಆಪ್ಷನ್ ಇತ್ತು, ಬಿಜೆಪಿ ಇಲ್ಲ ಅಂದ್ರೆ ಬಿಡಿ ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಲಕ್ಷ್ಮಣ್ ಸವದಿ ಅವರಿಗೆ. ಈಗ ಕಾಂಗ್ರೆಸ್ ಇಲ್ಲ ಅಂತಂದ್ರೆ ಇತರೇನೆ ಬರ್ಬೇಕು ಅವರು, ಅಂದ್ರೆ ಸ್ವತಂತ್ರವಾಗಿನೇ ಓಡಾಡ್ಬೇಕಾಗ್ತದೆ, ಸ್ವತಂತ್ರವಾಗಿನೇ ಮಾಡ್ಬೇಕಾಗ್ತದೆ. ಹಂಗಾಗಿ ಅವರೀಗ ಯಾವುದೇ ಜಾರಕಿಹೊಳಿಯ ಕುಟುಂಬದ ವಿರುದ್ಧ ಮಾತನಾಡ್ಲಿಕ್ಕೆ ಅವಕಾಶಗಳಿಲ್ಲ ಅಥವಾ ಮಾತನಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬಂದಿದೆ. ಕಾರಣ ಯಾಕೆ ಅಂತಂದ್ರೆ ಇನ್ನು ಮತ್ತೆ ವಾಪಸ್ ಅವ್ರು JDSಗೆ ಹೋಗೋಕ್ಕಾಗಲ್ಲ, JDS ಮೈತ್ರಿಯಲ್ಲಿದೆ ಬಿಜೆಪಿ ಜೊತೆಗೆ. ಈ ರೀತಿ ಆದಂತಹ ನಂಟುಗಳು ಮುಡಿದ್ರಿಂದ Ramesh jarkiholi ಗೊತ್ತು, ಏನ್ ನಾನು ಮಾತನಾಡಿದ್ರು ಉಲ್ಟಾ ಮಾತಾಡ್ಲಿಕ್ಕೆ ಇವ್ರಿಗೆ ಹಾದಿ ಇಲ್ಲ ಲಕ್ಷ್ಮಣ್ ಸವದಿಗೆ. ಹಾಗಾಗಿ ನಾನು ಏನು ಮಾತಾಡಿದ್ರು ಸಿದ್ಧ ಅಂತೇಳಿ Ramesh jarkiholi ಅವರು ಇದು ಇವ್ರಿಗೆ ಹೇಳ್ತಾರೆ, ಲಕ್ಷ್ಮಣ್ ಸವದಿ ಅವರಿಗೆ ಹೇಳ್ತಾರೆ, ಇಲ್ಲ ಇದು ಈ ಕ್ಯಾಂಡಿಡೇಟ್ Laxman savdi ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಲ್ಲಕ್ಕೂ ಯೋಗ್ಯತೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮಾತುಗಳನ್ನು ಕೂಡ ಅಥಣಿಯ ಮತಕ್ಷೇತ್ರದಲ್ಲಿ ಬಂದು ಮೊನ್ನೆ DCC ಬ್ಯಾಂಕ್ನ ಚುನಾವಣೆಯ ಸಂದರ್ಭದ ಪ್ರಚಾರಗಳ ಸಂದರ್ಭದಲ್ಲಿ ಅಥವಾ ಜನರನ್ನು ಒಗ್ಗೂಡಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಮಾತನಾಡ್ತಾರೆ. ಅರ್ಥ ಆಯ್ತಾ? ಅದಕ್ಕೆ ಈಗ ಪ್ಲಾನ್ ಮಾಡ್ಕೊಂಡಿರುವಂಥದ್ದು ಏನಪ್ಪಾ ಅಂದ್ರೆ, ಲಕ್ಷ್ಮಣ್ ಸವದಿ ಅವರ ವಿರುದ್ಧ Ramesh jarkiholi ಕುಮಟಳ್ಳಿ ಅವರನ್ನ ಕಣಕ್ಕಿಳಿಸಿ ಗೆಲ್ಲಿಸ್ಕೊಂಡು ಬರೋದು. ಇದು Ramesh ಜಾರಕಿಹೊಳಿಯ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತಾ ಇದೆ. ಹೇಗಾದ್ರೂ ಮಾಡಿ ಗೆಲ್ಲಿಸ್ಕೊಂಡು ಬರಬೇಕು, ಈ ಲಕ್ಷ್ಮಣ್ ಸವದಿಯನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು. ಇದು Ramesh ಜಾರಕಿಹೊಳಿಯ ಏಕ್ ನಂಬರ್ ಪಾಯಿಂಟ್ ಆಗಿದೆ, ಅಂದ್ರೆ ನಂಬರ್ 1 ಪಾಯಿಂಟ್ ಅವ್ರದ್ದು ಇದಾಗಿದೆ.
ಇನ್ನು ನೆಕ್ಸ್ಟ್ ಅವರ ಒಂದು ಆ ಪ್ಲಾನ್ ಹೇಗೆಲ್ಲ ವರ್ಕೌಟ್ ಆಗುತ್ತೆ, ಅಥಣಿಯ ಮತಕ್ಷೇತ್ರದಲ್ಲಿ ಜನತೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಮತದಾರರು ಯಾವ ರೀತಿಯಾದಂತಹ ಉತ್ತರವನ್ನು ಕೊಡ್ತಾರೆ ಅನ್ನೋದನ್ನ ಮಾತ್ರ ಡೆಫಿನೆಟ್ಲಿ ನೋಡಬೇಕಾಗಿದೆ. ಆದ್ರೆ Ramesh jarkiholi ಮಾತ್ರ ಕಿಂಗ್ ಪಿನ್ ಅನ್ನೋದನ್ನ ಇಲ್ಲಿ ಮರಿಲಿಕ್ಕಾಗಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಬಹಳ ಸಖತ್ ಪ್ಲಾನ್ಗಳನ್ನ ಮಾಡ್ತಾ ಇರ್ತಾರೆ. ಹೇಗಾದ್ರೂ ಪ್ಲಾನ್ಗಳನ್ನ ಮಾಡಿ ತಮ್ಮ ಕೈವಶ ಮಾಡಿಕೊಳ್ಬೇಕಂತಾನೆ ಸಾಕಷ್ಟು ಪ್ರಯತ್ನ, ಶತ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಅಂಕುಡೊಂಕುಗಳಾಗಿ ಸ್ವಲ್ಪ ಏರುಪೇರಾದ್ರೂ ಕೂಡ ಕೈಗೆ ಗಿಟ್ಟುಬಿಡುತ್ತೆ. ಬಹಳ ಚಾಣಾಕ್ಷತನದಿಂದ ಇಲ್ಲಿ Ramesh jarkiholi ಮಾಡ್ತಾ ಇರುವಂತಹ ಈ ಪ್ಲಾನ್ಗೆ ಅಥಣಿಯ ಮತಕ್ಷೇತ್ರದ ಜನತೆ ಏನು ಉತ್ತರ ಕೊಡಬಹುದು ಅನ್ನುವಂಥ ನಿಟ್ಟಿನ ಪ್ರಶ್ನೆಗಳನ್ನ ಮತ್ತು ಆ ಉತ್ತರಗಳನ್ನ ಹುಡುಕ್ಬೇಕಾದ್ರೆ ಚುನಾವಣೆಯ DCC ಬ್ಯಾಂಕ್ನ ಚುನಾವಣೆಯ ನಂತರದಲ್ಲಿ ಈ ಪಾಯಿಂಟ್ಗಳನ್ನ ನಿಮಗೆ ಮತ್ತೆ ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಚುನಾವಣೆಯ ನಂತರದಲ್ಲಿ ಯಾರು ಯಶಸ್ವಿ ಆಗ್ತಾರೆ, ಕುಮಟಳ್ಳಿಯನ್ನ ಕಣಕ್ಕಿಳಿಸಿದರೆ Ramesh jarkiholi ಯಶಸ್ವಿ ಮಾಡಬಹುದಾ, ಕುಮಟಳ್ಳಿ ಗೆಲ್ಲಬಹುದಾ ಅನ್ನುವಂಥ ನಿರೀಕ್ಷೆ ಇದೆಯಾ ಅನ್ನುವಂಥದ್ದನ್ನ ಮಾತ್ರ ಜನಗಳಾಗಿರ್ತಕ್ಕಂಥ ಮತದಾರರೇ ನೀವೇ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ರಾಜಕೀಯ ಸುದ್ದಿಯೊಂದಿಗೆ ಭೇಟಿ ಮಾಡ್ತೀನಿ.